ರೀ ಎಲ್ರಿಗೂ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತನ ಹೇಳ್ಬೋದು ಪುಂಡಿ ಪಲ್ಯ ಚಟ್ನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಮನೆ ರಜಕ್ಕೆ ಹೋದಾಗ ನಮ್ಮ ಅತ್ತೆ ಮಾಡಿದ್ರು, ಅದನ್ನು ನೋಡಿ ನಾನು ಮಾಡತ್ತಿದ್ದು. ನಮ್ಮ ಉತ್ತರ ಕರ್ನಾಟಕದ ಅಡುಗೆ ಸ್ಪೆಷಲ್ಲನೇ ಬೇರೆ ಅಂತ ಹೇಳ್ಬೋದು. ಯಾಕಂದ್ರೆ ಏನು ತಿಂದರೂ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ, ರೊಟ್ಟಿ, ಬದ್ನಿಕಾಯಿ ಈ ಥರ ತಿನ್ನೋ ಅಡುಗೆನ ಬೇರೆ ಅಂತ ಹೇಳ್ಬೋದು. ಈಗ ಪುಂಡಿ ಪಲ್ಯಕ್ಕೂ ಮತ್ತು ಚಟ್ನಿಗೂ ಜಾಸ್ತಿನೇ ಡಿಫ್ರೆನ್ಸ್ ಐತೆ ಅಂತ ಹೇಳ್ಬೋದು. ಯಾಕಂದ್ರೆ ಟೇಸ್ಟು ಚೇಂಜ್ ಐತಿ, ಮೆಥಡು ಚೇಂಜ್ ಐತೆ ಅಂತ ಹೇಳ್ಬೋದು. ಇದು ಈಸಿಯಾಗಿ ರುಚಿಕರವಾಗಿ ಪುಂಡಿ ಪಲ್ಯ ಚಟ್ನಿನ ನಾವು ಮಾಡ್ಕೋಬೋದು. ಏನೂ ಇಲ್ಲ, ಫಸ್ಟ್ ಒಂದು ಸ್ವಲ್ಪ ಶೇಂಗಾ ಕಾಳನ್ನ ಹುರ್ಕೊಂಡು ಎತ್ತಿಟ್ಕೋಬೇಕು. ಇನ್ನೊಂದು ಪುಂಡಿ ಚಟ್ನಿ ಮಾಡೋದು ಬೇಗನೆ ಈಸಿಯಾಗಿ ಮಾಡ್ಬೋದು. ಅಂದ್ರೆ ಕುದಿಸ್ಬೇಕು ಆ ಥರ ಏನು ಇಲ್ಲ, ಈ ಫಟಾಫಟ್ ಅಂತ ರೆಡಿ ಮಾಡ್ಕೋಬೋದು. ಈಗೊಂದು ನಾನು 6 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಮೆಂತ್ಯ ಮತ್ತು ಒಂದೆರಡು ಬೆಳ್ಳುಳ್ಳಿನ ಹುರ್ಕೋಬೇಕು. ಯಾಕಂದರೆ ಮೆಣಸಿನ್ಕಾಯಿನ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಆಗಂಗಿಲ್ಲ ಅನ್ನೋಕ್ಕೋಸ್ಕರ ಮೆಣಸಿನ್ಕಾಯಿನ ಹುರಿದ ಹಾಕೋಬೇಕು. ಇಲ್ಲಾಂದ್ರೆ ಎದೆ ಉರಿ ಸಾಧ್ಯತೆ ಇರುತ್ತೆ. ಅದಕ್ಕೆ ಮೆಣಸಿನ್ಕಾಯಿನ ಏನು ಮಾಡಬೇಕು, ನಾವು ಯಾವುದೇ ಅಡುಗೆ ಮಾಡೋಕೆ ಉಪಯೋಗಿಸಿದ್ರು ನಾವೇನು ಮಾಡ್ಬೇಕಂದ್ರೆ ಹಸಿ ಮೆಣಸಿನ್ಕಾಯಿನ ಹುರಿದ ಹಾಕೋಬೇಕು. ಈಗ ನಾನು ಬೆಳ್ಳುಳ್ಳಿ, ಮೆಂತ್ಯ ಮತ್ತು ಹಸಿ ಮೆಣಸಿನ್ಕಾಯಿನ ಹುರಿಯತ್ತೀನಿ. ಲಾಸ್ಟ್ ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಮೊದಲು ಹಾಗೆ ಹುರಿದು ಆಮೇಲೆ ಎಣ್ಣೆ ಹಾಕಿದ್ರೆ ಸ್ವಲ್ಪ ಟೇಸ್ಟು ಚಂದ ಅನ್ಸುತ್ತಂತ ಹೇಳ್ಬೋದು. ಅದಕ್ಕೆ ಈಗ ಹಸಿ ಮೆಣಸಿನ್ಕಾಯಿ ನಾವು ಹುರಿದ ಮೇಲೆ ಪುಂಡಿ ಪಲ್ಯನ ಸ್ವಚ್ಛಗ ತೊಳೆದು ನೀರಾಗ ಒಂದು 5 ನಿಮಿಷ ಇಟ್ಟಿದ್ದೆ ನಾನು. ಯಾಕಂದ್ರೆ ಹೊಲದಾಗಿಂದ ತಂದಿದ್ದಲ್ಲ, ಅದು ಸ್ವಲ್ಪ ಕೆಂಪು ಮಣ್ಣು ಇರುತ್ತಂಥೇಳಿ ಅದನ್ನು ತೊಳೆದೆ ಒಂದು 10 ನಿಮಿಷ ಅದ್ರೊಳಗೆ ಇಟ್ಟಿದ್ದೆ. ಈಗ ಏನೂ ಇಲ್ಲ, ಫುಲ್ ಸಾಫ್ಟಾಗಿ ಮೆತ್ತಗಾಗೋ ತನಕ ನಾವು ಪುಂಡಿ ಪಲ್ಯನ ಏನು ಮಾಡಬೇಕಾಗತ್ತೆ, ಹುರಿಬೇಕಾಗತ್ತೆ ಅಷ್ಟೇ. ಇದು ಏನು ಕುದಿಸೋದು ಅದು ಏನೂ ಇರಂಗಿಲ್ಲ. ಈಗ ಚಂದಾಗ ಅದನ್ನು ಫುಲ್ ಸಾಫ್ಟ್ ಆಗೋ ತನಕ ಪುಂಡಿ ಪಲ್ಯನ ನಾವು ಫ್ರೈ ಮಾಡಬೇಕು. ಏನು ಹೊತ್ತು ಸಾಧ್ಯತೆ ಅದು ಏನೂ ಇರಂಗಿಲ್ಲ. ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾವೇನು ಮಾಡ್ಬೋದು, ಅದನ್ನು ಮೆತ್ತಗೆ ಮಾಡ್ಬೋದು. ಇನ್ನೊಂದು ಇದ್ರದ್ದು ಜೊತೆ ಕೆಂಪು ಚಟ್ನಿ ಒಂದು ನಾನು ಇದೇ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ರೊಟ್ಟಿ ಪುಂಡಿ ಪಲ್ಯ ಅದು ಕೆಂಪು ಚಟ್ನಿ ಇತ್ತು ಅಂದ್ರೆ ನಮ್ಮ ಉತ್ತರ ಕರ್ನಾಟಕದವರಿಗೆ ಒಂದು ರೊಟ್ಟಿ ತಿನ್ನಲ್ಲ, 2 ರೊಟ್ಟಿ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಮತ್ತಿದು ಇನ್ನೊಂದು ಕೆಡೋದು ಇಲ್ಲ, 2 ದಿನದ ತನಕ ಈ ಪಲ್ಯನ ಈ ಚಟ್ನಿನ ಇಟ್ಟು ತಿನ್ಬೋದು. ಈಗ ನಾನಲ್ಲೇ ಫುಲ್ ಸಾಫ್ಟಾಗಿ ಮೆತ್ತಗಾದ್ಮೇಲೆ ಈಗ ನಾನು ಜಾರಿಗೆ ಹಾಕೋತೀನಿ. ನಾನು ಅದು ಅರಿಯೋಕೆ ಆಗಂಗಿಲ್ಲ, ಅದ್ರ ಸಂಬಂಧ ಅದು ಫುಲ್ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೋಬೇಕು. ಈಗ ಹುರಿದಿಟ್ಟಿದ್ನಲ್ಲ ಆ ಶೇಂಗಾ, ಜೀರಿಗೆ, ಇದಕ್ಕೆ ಎಷ್ಟು ಜೀರಿಗೆ ಬೆಳ್ಳುಳ್ಳಿ ಹಾಕೋತೀವಿ ಅಷ್ಟು ರುಚಿ ಹೆಚ್ಚುತ್ತಂತ ಹೇಳ್ಬೋದು. ಪಲ್ಯಕ್ಕೂ ಆಯಿತು, ಚಟ್ನಿಗೂ ಆಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಂದು ಪುಂಡಿ ಪಲ್ಯ ಸ್ವಲ್ಪ ಹುಳಿ ಇರೋದ್ರಿಂದ ನಾವು ಅದಕ್ಕೆ ಏನು ಹಾಕೋಬೇಕಂದ್ರೆ ಬೆಲ್ಲ ಹಾಕ್ಕೊಳ್ಳಬೇಕು, ಇಲ್ಲಾಂದ್ರೆ ರುಚಿ ಕಡಿಮೆಯಾಗಿ ಜಾಸ್ತಿ ಹುಳಿ ಹುಳಿ ಆದಂಗೆ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಬೇಕು. ಈಗ ನಾನು ಮಿಕ್ಸಿ ಮಾಡಿಕೊಂಡು ಬಂದೆ. ಬಂದಿಂದ ಇದು ಒಂದು 2 ಸ್ಪೂನಷ್ಟು ನನ್ನ ಮಕ್ಳಿಗೆ ತೆಗೆದಿಟ್ಟೆ, ಯಾಕಂದ್ರೆ ಅವರು ಈರುಳ್ಳಿ ಹಾಕಿದ್ದು ಅದು ಅವ್ರಿಗೆ ಇಷ್ಟ ಆಗಂಗಿಲ್ಲ. ಇನ್ನೇನೈತಿ ಹಸಿ ಈರುಳ್ಳಿ ಒಂದು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಫುಲ್ ಭರ್ಜರಿ ಊಟಕ್ಕೆ, ಅಂದ್ರೆ ಒಂದೇ ಸಲ ಗ್ರೈಂಡ್ ಹಾಕ್ಬೇಕದು ಅಷ್ಟೇ. ಈರುಳ್ಳಿನ ಸುಮ್ಮ ಒಂದು ಸಲ ಸಾಫ್ಟ್ ಆಗೋ ಥರ ಹಾಕಿ ತೆಗೆದುಬಿಡ್ಬೇಕು. ಅಂದ್ರೆ ಬಾಯಿಗವು ಏನಿರಬೇಕು ಸಿಗ್ತಾ ಇರಬೇಕು, ಆ ರೀತಿನ ನಾವು ಮಿಕ್ಸಿಗೆ ಹಾಕಬೇಕಾಗತ್ತೆ. ಈಗ ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿದೆ ರೊಟ್ಟಿ ಮತ್ತು ಕೆಂಪು ಚಟ್ನಿ, ಪುಂಡಿ ಪಲ್ಯ ಚಟ್ನಿ, ಇವು ಎರಡು. ಅದಕ್ಕೊಂದು ಸ್ವಲ್ಪ ಎಣ್ಣೆಯಾರ ತುಪ್ಪಾರ ಹಾಕೊಂಡು ತಿಂದ್ರೆ ಭರ್ಜರಿ ಊಟ ಅಂತ ಹೇಳ್ಬೋದು. ನಮ್ಮ ಕಡೆಯದವರಿಗೆಲ್ಲ ಒಂದೊಂದು ರೊಟ್ಟಿ ತಿನ್ನೋರು ಪುಂಡಿ ಪಲ್ಯ ಮಾಡಿದ್ರೆ 2 ರೊಟ್ಟಿ ತಿಂದಂಗೆ. ನಾನು ಫಸ್ಟ್ ಟೈಮ್ ಚಟ್ನಿ ಮಾಡಿದ್ದು, ನಿಜ ಪುಂಡಿ ಪಲ್ಯಕ್ಕಿಂತನೂ ಚಟ್ನಿ ಟೇಸ್ಟು ಹೆಚ್ಚಳತಿ ಐತಿ ಅಂತ ಹೇಳ್ಬೋದು. ಈಗ ನಾನು ಕೆಂಪು ಚಟ್ನಿ ಒಂದು ಮಾಡಿದ್ನಲ್ಲ, ಆ ಕೆಂಪು ಚಟ್ನಿ ಹೆಂಗೆ ಮಾಡಬೇಕು ಅಂತ ಅದನ್ನೊಂದು ನೋಡೋಣ. ಇದನ್ನು ನಾವು ಯಾವುದ್ರ ಜೊತೆ ಆದರೂ ಹಚ್ಕೊಂಡು ತಿನ್ಬೋದು. ಚಪಾತಿ, ಅನ್ನ, ರೊಟ್ಟಿ ಎಲ್ಲದಕ್ಕೂ ಈ ಚಟ್ನಿ ನಮ್ಮ ಕಡೆ ಇದ್ದೇ ಇರುತ್ತಂತ ಹೇಳ್ಬೋದು. ಏನಿಲ್ಲ, ಯಾಕಂದ್ರೆ ಅದು ಮೆಣಸಿನ್ಕಾಯಿ ಪೌಡ್ರು, ರೆಡ್ ಚಿಲ್ಲಿ ಪೌಡ್ರು ಅಂದ್ರೆ ನಾನು ಮೆಣಸಿನ್ಕಾಯಿಂದ ಮಾಡಾತಿಲ್ಲ, ಮೆಣಸಿನ್ಕಾಯಿ ಪೌಡ್ರಿಂದ ಮಾಡ್ತಾ ಇರೋದು. ಮೆಣಸಿನ್ಕಾಯಿ ಪೌಡ್ರ್ ನನಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಉಪ್ಪು ಮತ್ತು ಬೆಲ್ಲ, ಜೀರಿಗೆ. ಇದಕ್ಕೆ ನಾವು ಜಾಸ್ತಿನೇ ಈರುಳ್ಳಿ ಹಾಕೊಂಡಷ್ಟು ಈ ಚಟ್ನಿ ಏನಾಗುತ್ತೆ ರುಚಿಯಾಗುತ್ತೆ ಅಂತ ಹೇಳ್ಬೋದು. ಈಗ ಅದಕ್ಕೂ ಒಂದು ಸ್ವಲ್ಪ ಹುಳಿಗೋಸ್ಕರ ಹುಣಸೆಹಣ್ಣು, ನೀವು ಹುಣಸೆಹಣ್ಣಾದರೂ ಹಾಕೋಬೋದು, ಇಲ್ಲಾಂದ್ರೆ ಹುಣಸೆಹಣ್ಣಿಂದ ನೀರಾದರೂ ಹಾಕೋಬೋದು. ನಾನು ಇವಾಗ ಅರ್ಜೆಂಟಿಗೆ ಮಾಡ್ಕೋತಾ ಇರೋದ್ರಿಂದ ನಾನು ಡೈರೆಕ್ಟ್ ಹುಣಸೆಹಣ್ಣು ಹಾಕಿದೆ. ಈಗ ಫುಲ್ ಒಂದು ದೊಡ್ಡದು ಈರುಳ್ಳಿ, ಇದನ್ನು ಏನಂದ್ರೆ ಫುಲ್ ಸಣ್ಣ ಆಗತನ ಮಿಕ್ಸಿ ಮಾಡಬಾರ್ದು, ಈರುಳ್ಳಿ ಸಿಗ್ತಾ ಇರಬೇಕು ಮಧ್ಯೆ ಮಧ್ಯೆ. ಹಾಗಾದಾಗ ಚಟ್ನಿ ಟೇಸ್ಟ್ ನನಗನ್ಸುತ್ತೆ. ಸುಮ್ಮ ಒಂದೆರಡು ರೌಂಡ್ ಹೆಂಗೂ ಮೆಣಸಿನ್ಕಾಯಿ ಪೌಡ್ರ್ ಇರುತ್ತಲ್ಲ, ಒಂದೆರಡು ರೌಂಡ್ ಅಷ್ಟೇ ಗ್ರೈಂಡ್ರ್ ಮಾಡಿದ್ರೆ ಆಯಿತು. ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪು ಚಟ್ನಿ ರೆಡಿ ಆಯಿತು. ಇದು ಪುಂಡಿ ಪಲ್ಯಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಪುಂಡಿ ಪಲ್ಯಕ್ಕೆ ಖಾರ ಕಡಿಮೆ ಆಗಿತ್ತು ಅಂದ್ರೆ ಈ ಖಾರ ಹಚ್ಕೊಂಡು ತಿನ್ಬೋದು.